ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಮುಸಲ್ಮಾನರು ಕೈಕೊಟ್ಟಿದ್ದಕ್ಕೆ ನಮಗೆ ಹಿನ್ನಡೆಯಾಯಿತು ಎಂಬ ನಿಖಿಲ್ ಹೇಳಿಕೆ ಉತ್ತರಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಕುಮಾರಸ್ವಾಮಿ ಬಿಜೆಪಿಯವರ ಜೊತೆ ಸೇರಿದ್ರೆ ಮುಸಲ್ಮಾನರು ಹೇಗೆ ಮತ ಹಾಕ್ತಾರೆ ಎಂದಿದ್ದಾರೆ ಈ ಕುರಿತು ವಿಧಾನಸೌಧದಲ್ಲಿ ಮಾತನಾಡಿ ಮುಸಲ್ಮಾನರನ್ನ ಎನ್ಡಿಎ ಮೈತ್ರಿಕೂಟ ವಿಶ್ವಾಸಕ್ಕೆ ಪಡೆದಿಲ್ಲ ಹೀಗಿರಬೇಕಾದ್ರೆ ಅವರು ಯಾಕೆ ಮತ ಹಾಕ್ತಾರೆ ನೀವು ಅವರಿಗೆ ನೆರವಾಗಿದ್ರೆ ಎನ್ಡಿಎ ವತಿಯಿಂದ ಮುಸಲ್ಮಾನರಿಗೆ ಟಿಕೆಟ್ ನೀಡಿದ್ದೀರಾ ಮಂತ್ರಿ ಮಾಡಿದ್ದಾರ ಅವರಿಗಾಗಿ ಕಾರ್ಯಕ್ರಮ ಕೊಟ್ಟಿದ್ದಾರ ಅವರಿಗಿದ್ದ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕಿತ್ತುಕೊಂಡಿದ್ದೀರಿ ನಿಮಗೆ ಅವರ ಮತ ಕೇಳುವ ನೈತಿಕತೆ ಇಲ್ಲ ನಿಖಿಲ್ ಪಾಪ ಚಿಕ್ಕ ಹುಡುಗ ಅವನ ಅನುಭವದ ಬಗ್ಗೆ ನಾನು ಮಾತನಾಡುವುದಿಲ್ಲ ಈ ವಿಚಾರವಾಗಿ ದೊಡ್ಡ ಗೌಡರು ಮಾತನಾಡಬೇಕು ಎಂದಿದ್ದಾರೆ ಕುಮಾರಸ್ವಾಮಿಗೆ ಪಾಪ ಜನ ಓಟ್ ಈ ಬಿ ಜೆ ಪಿ ಜೊತೆ ಹೋಗಿ ಹಿಂದೆ ಮುಸ್ಲಿಂ ಓಟ್ರಿಗೆ ಎದುರಿಸಿದ್ದು ಕುಮಾರಸ್ವಾಮಿ ಅವರು ಮುಸ್ಲಿಮು ಹೆಂಗೆ ಓಟ್ ಆಗ್ತಾರ ಅವರು ಅವ್ರು ನಂಬ್ಕೊಂಡೇ ಇಲ್ಲ ಮುಸ್ಲಿಮ್ಸ್ನ ಯಾರು ಎನ್ ಡಿ ಎ ಯಾಕೆ ಓಟ್ ಅವರು ನೀವೇನಾರು ಅವ್ರು ಮಾಡಿದ್ದೀನಿ ಇಲ್ಲ ಯಾರು ಒಬ್ಬರು ಒಂದು ಸೀಟ್ ಕೊಟ್ಟಿದ್ದಾರೆ ಎನ್ ಡಿ ಎ ಯಾರಿಗಾರೋ ಒಬ್ರು ಸೀಟ್ ಕೊಟ್ಟಿದ್ದಾರೆ ಒಂದು ಮಂತ್ರಿ ಮಾಡಿದ್ದಾರೆ ಅವ್ರಿಗೆ ಯಾರೋ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಲ್ಲರಿ ಅವ್ರು ರಿಸರ್ವೇಷನ್ನೇ ಕಿತಾಕ್ಬಿಟ್ರಿ ಪಾಪ ಇದ್ದಿದ್ದಂಥ ಫೋರ್ ಪರ್ಸೆಂಟ್ ರಿಸರ್ವೇಷನ್ ಈ ದೇಶದಲ್ಲಿ ಹದಿನೇಳು ಹದಿನೆಂಟು ಪರ್ಸೆಂಟ್ ಜನ ಇದ್ದಾರೆ ಆ ರಿಸರ್ವೇಷನ್ ಕಿತ್ತಾಕ್ಬಿಟ್ಟು ಬೇರೂರು ಕೊಟ್ಟಿದ್ದೀವಿ ನಿಮ್ಗೆ ಅವ್ರ ಹತ್ರ ಓಟ್ ಕೇಳೋ ಹಕ್ಕೇ ಇಲ್ಲ ನಿಮಗೆ ಯು ಡೋಂಟ್ ಹ್ಯಾವ್ ಪವರ್ಸ್ ಟು ಪಾಪ ಚಿಕ್ಕ ಹುಡುಗ ಇರಲಿ ನಾನು ಪಾಪ ಅವನ ಅನುಭವದ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗುದಿಲ್ಲ ಇನ್ನೇನು ಅಲ್ಲಿ ಮಾತಾಡಬೇಕು ದೊಡ್ಡ ಗುಡ್ಡು ಮಾತಾಡಬೇಕು ಅಲ್ಲ ಜೆ ಡಿ ಎಸ್ ಒಂದು ಟ್ವೀಟ್ ಮಾಡಿದೆ ಸರ್ ದೇಶಾದ್ಯಂತ ಕಾಂಗ್ರೆಸ್ ಅವನತಿಗೆ ಹೋಗುತ್ತೆ ಅಂತ ಸರ್ ಮಹಾರಾಷ್ಟ್ರ ಚುನಾವಣೆನ ಉದಾಹರಣೆ ಅಂತ ನೋಡ್ರಿ ಕಾಂಗ್ರೆಸ್ ಹೇಳ್ತೀನಿ ಕೇಳಿ ನಾನು ಹೋದ್ರೂ ಕಾಂಗ್ರೆಸ್ ಹೋಗುದಿಲ್ಲ ಯಾರು ಹೋದ್ರೂ ಕಾಂಗ್ರೆಸ್ ಹೋಗುದಿಲ್ಲ ಕಾಂಗ್ರೆಸ್ ಇಷ್ಟ್ರಿ ಈ ದೇಶದ ಇಷ್ಟಿ ಕಾಂಗ್ರೆಸ್ ಈ ದೇಶನ ಯಾವತ್ತೂ ಡಿವೈಡ್ ಮಾಡಕ್ ಕಾಂಗ್ರೆಸ್ ಯಾವ್ದು ತ್ಯಾಗ ಮಾಡಿ ಏನು ಎಂತೆಂತ ಚಕ್ರವರ್ತಿಗಳೆಲ್ಲ ರೀ ಯಾವ ಚಕ್ರವರ್ತಿ ಈ ಪ್ರಪಂಚದಲ್ಲಿ ಹಂಗೆ ಉಳ್ಕೊಂಡವನು ಸದ್ದಾಮ್ ಹುಸೇನ್ ಏನಾಯ್ತು ಪಾಕಿಸ್ತಾನ ಏನಾಯ್ತು ಒಂದು ಚಂದ ಸುದ್ದಿಗಾಗಿ ಎಂ ಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ